Hello everyone, welcome to my vlog. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಿಚನನ್ನು ಕ್ಲೀನ್ ಮಾಡ್ಕೋತಾ ಇದ್ದೆ. ಮೇಲ್ಗಡೆ ಕಂಪಾರ್ಟ್ಮೆಂಟಲ್ಲಿ ದೊಡ್ಡ ದೊಡ್ಡ ಪಾತ್ರೆಯನ್ನು ಇಟ್ಟಿರ್ತೀನಿ, ಅಂದರೆ ಡೈಲಿ ಯೂಸ್ ಮಾಡಲ್ಲ ನೋಡಿ, ಆ ಥರದ್ದು ಮಾತ್ರ. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋತೀನಿ. ವರ್ಷದಲ್ಲಿ 2 ಸಲ ಕ್ಲೀನ್ ಮಾಡ್ಕೋತೀನಿ, ಯುಗಾದಿ ಹಬ್ಬದಲ್ಲಿ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಮತ್ತು ಕೆಳಗಡೆ ಕ್ಯಾಬಿನೆಟ್ಸ್ ಎಲ್ಲ ನಾನು ಅವಾಗವಾಗ ವೈಪ್ ಮಾಡ್ಕೊತಾ ಇರ್ತೀನಿ, ಕೋಲಿನ ಹಾಕಿ ಕ್ಲೀನ್ ಮಾಡ್ಕೊತೀನಿ. ಹಾಗೆ ನನ್ನ ಮಕ್ಕಳು ಸಹ ಇಬ್ಬರೂ ಹೆಲ್ಪ್ ಮಾಡ್ತಾಯಿದ್ರು ಪಾತ್ರೆ ಎಲ್ಲನ ತೆಗೆದಿಡೋದಕ್ಕೆ. ನಾನೇನು ತುಂಬ ಪಾತ್ರೆಗಳನ್ನ ಇಟ್ಕೊಂಡಿಲ್ಲ ಅಲ್ಲಿ. ಸೊ ಯಾವ್ದು ನೆಸೆಸಿಟಿ ಇದೆ ಅದನ್ನು ಮಾತ್ರ ಇಟ್ಕೊತೀನಿ ಅಷ್ಟೇ. ಹಾಗೆ ಫಿಶ್ ಟ್ಯಾಂಕನ್ನು ನಾನು ಕ್ಲೀನ್ ಮಾಡಬೇಕಾಗಿತ್ತು. ನೀವು ಫಿಶ್ ಟ್ಯಾಂಕನ್ನು ಫೈಬರನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು. ನಾವು ಗ್ಲಾಸನ್ನು ಮಾಡಿಸ್ಕೊಂಡಿದ್ದೀವಿ, ಅದನ್ನು ಲಿಫ್ಟ್ ಮಾಡಲಿಕ್ಕೆ ಆಗಲ್ಲ, ಭಯ ಆಗುತ್ತೆ ಮುಟ್ಟೋದಕ್ಕೇ, ಎಲ್ಲಿ ಬಿದ್ದು ಒಡೆದೋಗುತ್ತೆ ಅಂತ. ಫೈಬರ್ದಾದರೆ ನೀವು ಎತ್ತಿ ನೀರನ್ನೆಲ್ಲ ಚೆಲ್ಬೋದು. ಹಾಗೆ ಫಿಶಸ್ನ ಒಂದು ಬಕೆಟಲ್ಲಿ ಹಾಕ್ಕೊಂಡೆ. ಈ ಥರ ಜಾಸ್ತಿ ಹೊತ್ತು ಬಕೆಟಲ್ಲಿ ಬಿಡಬೇಡಿ, because ಅದರಲ್ಲಿ ಆಕ್ಸಿಜನ್ ಇರಲ್ಲ ನೋಡಿ ಜಾಸ್ತಿ. ಸೊ ಫಿಶಸ್ ಬೇಗ ಸತ್ತೋಗೋಂಥ ಚಾನ್ಸಸ್ ಇರುತ್ತೆ. ನನ್ನ ಹಸ್ಬೆಂಡು ಫೆಬಲ್ಸ್ ಎಲ್ಲ ತೊಳ್ಕೊಡ್ತಾಯಿದ್ರು. ಹಾಗಾಗಿ ನಾವು ಹೊಸ ಮನೆಗೆ ಟಿವಿಯನ್ನು ತಗೊಂಡಿರಲಿಲ್ಲ, ಹಳೇದನ್ನೇ ಯೂಸ್ ಮಾಡ್ತಾಯಿದ್ವಿ. ಬಾಡಿಗೆ ಮನೆಯಲ್ಲಿದ್ದಾಗ ಇದು ಒಂದು ಚಿಕ್ಕ ಟಿವಿನ ತಗೊಂಡಿದ್ವಿ. ಬಟ್ ಬಂದವರೆಲ್ಲ ಕೇಳೋರು, ನೀವು ಇಷ್ಟು ದೊಡ್ಡ ಟಿವಿ ಕ್ಯಾಬಿನೆಟ್ ಮಾಡಿಸಿದ್ದೀರಾ, ಟಿವಿ ಮಾತ್ರ ಚಿಕ್ಕದು ಹಾಕ್ಕೊಂಡಿದ್ದೀರಾ ಅಂತ ಈವನ್ ನಮ್ಮ ಫ್ಯಾಮಿಲಿಯವರೇ ಹೇಳೋರು. ಹಾಗಾಗಿ ನಾವು ಒಂದು ಗಳಿಗೆ ಅನ್ನೋದು ಕೂಡಿ ಬರಬೇಕು ಅಲ್ವಾ, ಏನಾದರೂ ತೊಗೋಬೇಕು ಅಂತ ಅಂದರೆ. ಸಮ್ ಟೈಮ್ ನಮ್ಮ ಹತ್ರ ಮನಿ ಇದ್ರೂ ಸಹ ಅದನ್ನು ತಗೊಳ್ಳೋ ಅಂತಹ ಸಮಯನೇ ಬಂದಿರಲ್ಲ, ಅದಕ್ಕೂ ಕಾಲ ಕೂಡಿ ಬಂದಿತ್ತು ಅನಿಸುತ್ತೆ. ಸೊ ಟಿವಿನ ತಗೊಂಡು ಬಂದ್ವಿ.
ಎಲ್ಲಿ ಮಾಡೋಕ್ಕಾಗುತ್ತೆ ನಮ್ಗೆ ಈಗ? ಟೌನಲ್ಲಿ ಒಂದು ಅಂಗಡಿ ಮಾಡ್ತೀವಿ, 1 ಕೋಟಿ.
ಹೌದು,
ಎಲ್ಲ ಯಾಕೆ ತಲೆನೋವು, ನಾವು ಸ್ವಂತ ಮಾಡ್ಕೊಂಡು.
ಹ್ಞೂ. ಹಳ್ಳಿಗೂ ಹೋಗ್ತೀರಾ?
ಯಾರು ಹೇಳಿದ್ರು ಹೋಗ್ತೀವಿ, ಕಮ್ಮಿ ಹೋಗಲ್ಲ.
ಹಾಂ ಹಾಂ. ಒಟ್ನಲ್ಲಿ ಇಲ್ಲೇ ನಮ್ಮ ಹಾಸನ ಸಿಟೀಲಿ.
ಟೌನು ಟೌನೇ ಸಾಕು ನಮಗೆ.
ಹ್ಞೂ ಹ್ಞೂ ಹ್ಞೂ. ಆಗುತ್ತಾ ದಿನದಲ್ಲಿ ಒಂದು 4 ಹೊಲಿತೀರಾ?
ಒಂದು ದಿವಸ ಎಲ್ಲ
ಹ್ಞೂ ಹ್ಞೂ.
ಜೀವನ ಮಾಡ್ಬೋದು.
ಆಗದೆ ಇರೋದು ಇದೆಯಾ ಒಂದಿನನು?
ಒಂದು ವಾರ ಆಯ್ತು, 1.5 ತಿಂಗಳು ಇಲ್ಲಕ್ಕೆ ಇಲ್ಲ ಈ ಮಳೆ ಹಿಡ್ದಂಗಲ್ಲ.
ಹ್ಞೂ, ಹೌದು ಹೌದು.
ಹಾಗೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಇದು ದುಡ್ಡು ಕಾಸು ಆಸ್ತಿ ಮಾಡೋಕ್ಕಾಗಲ್ಲ, ಜೀವನ
ಹ್ಞೂ, ಹೌದು ಹೌದು.
ಇದ್ದೀವಲ್ಲ, ಜೀವನ ಮಾಡ್ಕೋಬೇಕು.
ಹ್ಞೂ. ಮೇಲ್ಗಡೆ 2 ರೂಮ್ಗೆ ಹಾಸಿಗೆನ ಹೊಲಿಸ್ಬೇಕಾಗಿತ್ತು. ಒಂದು ತಿಂಗಳಿಂದ ಮಳೆ ಹಿಡ್ದಿದ್ರಿಂದ ನಮಗೆ ಟೈಮೇ ಸಿಕ್ಕಿರಲಿಲ್ಲ. ಇವಾಗ ಬಂದಿದ್ದರು ಮನೆ ಹತ್ರ, ಹಾಗಾಗಿ ಸ್ಟಿಚ್ ಮಾಡಿಸಿದ್ವಿ. ಹಾಗೆಯೇ ಅವರೂ ಚೆನ್ನಾಗಿ ಸ್ಟಿಚ್ ಮಾಡಿದ್ರು. ಅವ್ರ ಹತ್ರ ತುಂಬ ಕ್ಲೋಸಾಗಿ ಮಾತಾಡ್ತಾ ಇದ್ದೆ, ಅವ್ರ ಬಗ್ಗೆ ಎಲ್ಲ ಕೇಳ್ತಾ ಇದ್ದೆ, ಹೇಗೆ ಹೊಲಿತೀರಾ ಅಂತ ಅಂದ್ಬಿಟ್ಟು ತುಂಬ ಹೇಳಿದ್ರು ಚೆನ್ನಾಗಿ. ಹಾಗೆ ಗಿಡಗಳ ಮುಂದೆ ತುಂಬ ಚೆನ್ನಾಗಿ ಹರಡ್ಕೊಂಡಿತ್ತು, ಅದನ್ನು ಬ್ರಾಂಚಸ್ ಎಲ್ಲ ಕಟ್ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಮ್ಮ ಆರ್ಮಿ ಹಾಸ್ಪಿಟಲ್ಗೆ ECHSಗೆ ಹೋಗಿ ಅವ್ರಿಗೆ ತೋರಿಸ್ಕೊಂಡು ಇಂಜೆಕ್ಷನ್ ಮಾಡಿಸ್ಕೊಂಡ್ಬಂದ್ವಿ. ಮಕ್ಕಳು ಆಚೆ ಆಟ ಆಡ್ತಾಯಿದ್ರು, ಅವ್ರ ಡ್ಯಾಡಿ ಜೊತೆ ಕುಂಟೆ ಪಿಲ್ಲೆ ಆಡ್ತಾಯಿದ್ರು.
ಹಾಗೆ ಸಂಜೆ ಸ್ನ್ಯಾಕ್ಸ್ಗಂತ ನಾನು ಉಪ್ಪಿಟ್ಟನ್ನು ಮಾಡಿದ್ದೆ. ಮೊದಲಿಗೆ ರವೆನ ಹುರ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರವೆನ ಕೆಂಪು ಬರೋ ತನಕ, ಕಲರು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನಾನು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ, because taste ಚೆನ್ನಾಗಿರುತ್ತೆ, ನನಗಿಷ್ಟ. ಅದು ಹುರಿದಾದ್ಮೇಲೆ ಬೇರೆ ಪ್ಲೇಟಿಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ಮಾಡಿಕೊಂಡು ಅದೇ ಬಾಣಲಿಗೆ ನೀವು 2 ಟೇಬಲ್ ಸ್ಪೂನ್ ಅಷ್ಟನ್ನು ಎಣ್ಣೆಯನ್ನು ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯ್ದಾದ್ಮೇಲೆ ಅದಕ್ಕೆ ಒಂದು 1/4 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆ ಸಿಡಿದಾದ್ಮೇಲೆ ಅದಕ್ಕೆ ಏನು ಮಾಡಿ ಕಡಲೆಬೇಳೆಯನ್ನು ಹಾಕ್ಕೊಳ್ಳಿ. ಕಡಲೆಬೇಳೆ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಕರಿಬೇವಿನ ಸೊಪ್ಪು ಹಾಕಿದ ಮೇಲೆ ನೆಕ್ಸ್ಟು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ನೀವು ಉಪ್ಪಿಟ್ಟಿಗೆ ಈರುಳ್ಳಿಯನ್ನು ಎಷ್ಟು ಹಾಕ್ತೀರಾ ಅಷ್ಟೇ ಟೇಸ್ಟ್ ಇರುತ್ತೆ ಚೆನ್ನಾಗಿ. ಹಸಿರು ಮೆಣಸಿನ್ಕಾಯಿ ನೆಕ್ಸ್ಟ್ ಹಾಕಿ ಅದೆರಡನ್ನೂ ಸಹ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮ್ಯಾಟೊನ ಹಾಕ್ಕೊಳ್ಳಿ. ಟೊಮ್ಯಾಟೊ ಇಲ್ಲಿ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನನಗೆ ಇಷ್ಟ ಹಾಗಾಗಿ ಹಾಕೋತೀನಿ. ಆಮೇಲೆ ನೆಕ್ಸ್ಟು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ ಸ್ವಲ್ಪನ. ಆಮೇಲೆ ಹುರಿದಿರುವಂತಹ ರವೆನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಕೆಲವರು ನೀರು ಹಾಕಿದ ಮೇಲೆ ಹಾಕ್ತಾರೆ, ಬಟ್ ನಾನು ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಬಿಸಿ ನೀರನ್ನು ಕಾಯಿಸಿಟ್ಕೊಂಡಿರ್ತೀನಿ. ಅರ್ಧ kg ರವೆಗೆ ನಾನು 1.25 ಲೀಟ್ರಷ್ಟು ನೀರನ್ನು ಹಾಕ್ತೀನಿ, ಬಿಸಿ ನೀರನ್ನು ಹಾಕ್ತೀನಿ. ಸೊ ಚೆನ್ನಾಗಿರುತ್ತೆ. ಬಿಸಿ ನೀರನ್ನು ಹಾಕಿದ್ಮೇಲೆ ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅದನ್ನು ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ ಯಾವುದಕ್ಕೂ. ನಾನು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಅದನ್ನು ನೋಡಿ ಈ ಥರ ಬರುತ್ತೆ. ಸ್ವಲ್ಪ ಅರ್ಧ ಬೆಂದಿದೆ ಇದು. ಇದು ಈ ಥರ ಮಾಡಿದ್ಮೇಲೆ ನೀವು ಒಂದು ಪ್ಲೇಟನ್ನು ಮುಚ್ಕೊಳ್ಳಿ, ಚೆನ್ನಾಗಿ ಅರಳುತ್ತೆ, ಉರಿನ ಕಡಿಮೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೆಂದಾದಮೇಲೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಅದು ಇರುತ್ತೆ. ತುಂಬ ರುಚಿಯಾಗಿರುವಂತಹ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಕ್ಕಳು ಇಬ್ಬರೂ ಸಹ ಆಟ ಆಡ್ತಾಯಿದ್ರು. ಇಲ್ಲಿಗೆ ನನ್ನ ವ್ಲಾಗ್ ಮುಗ್ದಿದೆ. Thank you all. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ಯಾವಾಗಲೂ ಸಹ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರಲಿ. Thank you so much. See you in the next vlog.